ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಒಗಟುಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಒಗಟು ಯಾವುದು ಅಂತ ನೋಡೋಣ. ಮೊದಲನೆಯ ಒಗಟು, ಅಜ್ಜನ ಹೊಟ್ಟೆ ಇಟ್ಕೊಂಡು ಮೊಮ್ಮಗ ನೇತಾಡ್ತಾವನೆ. ಏನಿದು? ಯೋಚನೆ ಮಾಡಿ ನೋಡೋಣ. ಇದು ಕಷ್ಟ ಅನಿಸುತ್ತೆ, ಬಟ್ಟು ಸ್ವಲ್ಪ ಯೋಚನೆ ಮಾಡಿದ್ರೆ ನಿಮಗೆ ಖಂಡಿತ ಸಿಗತ್ತೆ. ಗೇರು ಹಣ್ಣು ಇರುತ್ತಲ್ವ, ಅದು ಈ ರೀತಿಯಾಗಿ ವರ್ಣಿಸಲಾಗಿದೆ. ಮುಂದಿನ ಒಗಟು ಯಾವುದು ಅಂತಂದರೆ, ಅಟ್ಟದ ಮೇಲಿನ ಪುಟ್ಟ ಮಾಣಿ ಹಿಟ್ಟಾಯ್ತಲೇ ಕೆಳಗಿಳಿ. ಅಟ್ಟದ ಮೇಲಿನ ಪುಟ್ಟ ಮಾಣಿ ಹಿಟ್ಟಾಯ್ತಲೇ ಕೆಳಗಿಳಿ, ಇದು ಬಂದು ಉಪ್ಪಿನಕಾಯಿ ಅಂತೆ. ಮುಂದಿನ ಒಗಟು, ನಮಗೆ ಬೇಕಾದಾಗ ಮೊಗ್ಗಾಗುವ ಹೂವು. ಯಾವುದಪ್ಪ ಈ ಹೂವು ಅಂತ ಯೋಚನೆ ಮಾಡಿ ನೋಡೋಣ. ತುಂಬಾ ಸುಲಭ ಇದು, ತುಂಬಾ ಸುಲಭ ಅಂದರೆ ಸುಲಭ, ನಾನು ಹೇಳ್ತಿದ್ದೀನಲ್ವ. ಇದಕ್ಕೆ ಉತ್ತರ ಬಂದು ಛತ್ರಿ. ಹೌದಲ್ವ? ನಮಗೆ ಯಾವಾಗ ಬೇಕೋ ಆವಾಗ ಮೊಗ್ಗಾಗುತ್ತೆ, ಯಾವಾಗ ಬೇಕಾಗುತ್ತೋ ಆವಾಗ ಹೂವಾಗತ್ತೆ. ಎಷ್ಟು ಚೆನ್ನಾಗಿದೆ ವರ್ಣನೆ. ಈಗ ಬರುವಂಥ ಮುಂದಿನ ಒಗಟು ಯಾವುದು ಅಂದರೆ, ಗೋಡೆ ಕೆಂಪಣ್ಣ, ಸಿಹಿ ಸುಬ್ಬಣ್ಣ, ವೀಣೆ ಶ್ಯಾಮಣ್ಣ. ಯಾರಿವರು ಮೂರು ಜನ ಹೇಳಿ ನೋಡೋಣ. ಸ್ವಲ್ಪ ಯೋಚನೆ ಮಾಡಿ ಸರ್ ಅಥವಾ ಮೇಡಮ್, ಗೊತ್ತಾಗತ್ತೆ ನಿಮಗೆಲ್ಲ. ಏನು ಇದು ಅಂದರೆ ತಿಗಣೆ, ನೊಣ ಹಾಗೂ ಸೊಳ್ಳೆ. ಈ ಒಗಟಂತೂ ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಒಂದು ಕೀಟಗಳನ್ನು ಇಷ್ಟು ಚೆನ್ನಾಗಿ ವರ್ಣನೆ ಮಾಡಿರುವುದು ಎಷ್ಟು ಚೆನ್ನಾಗಿದೆ ಅಲ್ವಾ, ಅದಕ್ಕೋಸ್ಕರ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ, ಆನ್ಸರ್ಸ್ನ ಕಮೆಂಟ್ಸಲ್ಲಿ ತಿಳಿಸಿ. ಬಾಯ್.